ಜಿ ಶಂಕರ್ರವರಿಗೆ, ಆನಂದ ಕುಂದೆಗಡೆಯವರಿಗೆ, ಎನ್ ಟಿ ಪೂಜಾರ್ರವರಿಗೆ, ಉದಯ ಹೆಗ್ಡೆಯವರಿಗೆ ಕೈ ಮುಗಿದುಕೊಂಡು ಸೇರಿದ ಸಹೃದಯ ಬಂಧುಗಳೇ, ದೀರ್ಘವಾಗಿ ಪ್ರಸ್ತಾವನ ಭಾಷಣವನ್ನು ಮಾಡುವುದಿಲ್ಲ. ಯಾಕಂತ ಹೇಳಿದರೆ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಬಹಳ ಪ್ರಮುಖವಾದಂತಹ ಸಮಾರಂಭ ಇನ್ನು ಮುಂದೆ ಆಗಲಿಕ್ಕೆ ಇದೆ. ಅಪ್ಪಣ್ಣ ಹೆಗ್ಡೆಯವರ ತೊಂಬತ್ತನೇ ಜನ್ಮದಿನೋತ್ಸವ ಇವತ್ತು ಪೂರ್ವಭಾವಿಯಾಗಿ ಒಂದು ನಮ್ಮ ವಿದ್ಯಾಸಂಸ್ಥೆಯ ನಾನ್ನೂರು ವಿದ್ಯಾರ್ಥಿಗಳು ಬಂದು ಇವತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಟ್ಟುಕೊಂಡು ಇದರ ಒಂದು ಕರ್ಟನ್ ರೈಸ್ ಆಗಿ ಒಂದು ಪ್ರೋಗ್ರಾಮನ್ನು ಮಾಡೋದು ಮಾತ್ರ ಇವತ್ತು ನಮ್ಮಲ್ಲಿರುವ ವಿಚಾರ. ಈ ಕಾರ್ಯಕ್ರಮ ಮಾಡುವಂಥ ಬಹಳ ಮುಖ್ಯವಾದಂಥ ಉದ್ದೇಶ, ನಮ್ಮ ಬದುಕಿನಲ್ಲಿ ಬಹಳ ವಿರಳವಾಗಿ ನಾವು ಕೆಲವು ನಮ್ಮ ಬದುಕಿನಲ್ಲಿ ಕಾಣುವುದನ್ನು ಕಾಣ್ತೇವೆ. ನಮ್ಮ ಇಡೀ ನಮ್ಮ ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರು ಅವರಿಗೆ ತೊಂಬತ್ತು ವರ್ಷ ತುಂಬಿದಂಥ ಸಮಯ ಇದು. ದೇವರು ಎಲ್ಲರೂ ಎಲ್ಲರಿಗೂ ಇಂಥ ಒಂದು ಅವಕಾಶ ಕೊಡುವುದಿಲ್ಲ. ಕೆಲವೇ ವ್ಯಕ್ತಿಗಳಿಗೆ ಇಂಥ ಅವಕಾಶವನ್ನು ದೇವರು ಕೊಡ್ತಾರೆ. ಇಂಥ ಅವಕಾಶವನ್ನು ಕೆಲವರಿಗೆ ಕೊಟ್ಟರೂ ಕೂಡ ಅದನ್ನು ಸಾರ್ಥಕವಾಗಿ ಯಾವ ರೀತಿ ಬದುಕನ್ನು ಮಾಡಬೇಕು, ನನ್ನ ಬದುಕಿನ ಉದ್ದಕ್ಕೂ ಯಾವ ರೀತಿಯ ಸಂದೇಶವನ್ನು ನಾಡಿಗೆ ಕೊಡಬೇಕು ಎಂಬುದನ್ನು ನಾವೊಂದು ಕಣ್ಣೆದುರಲ್ಲಿ ನಾವೊಂದು ಜೀವಂತ ಕಥೆಯಾಗಿ ನಾವು ನೋಡಿದಂಥವರು. ಇಡೀ ಅವರ ಬದುಕಿನಲ್ಲಿ ಎಂಥ ಸಾರ್ಥಕವಾದಂಥ ಬದುಕು ಬದುಕಿನ ಜೊತೆ ಹಲವಾರು ನಾಡಿಗೆ ಸಂದೇಶಗಳನ್ನು ಅವರು ಕೊಟ್ಟಿದ್ದಾರೆ. ಅದನ್ನು ನಾ ತಾವುಗಳು ನಾವು ಕಿರಿಯರು ಅದನ್ನೆಲ್ಲವನ್ನೂ ನಾವು ನೋಡಿಕೊಂಡು ತುಲನೆ ಮಾಡಿಕೊಂಡು ನಮ್ಮ ಬದುಕಿನಲ್ಲೂ ನಾವು ಆ ರೀತಿ ಬದುಕಬೇಕಾದ್ದು ಆ ಸಮಾಜದ ಪರಿಕಲ್ಪನೆಯಲ್ಲಿ ಎಂಬುದು ಬಹಳ ಮುಖ್ಯ. ಈ ದೃಷ್ಟಿಯಲ್ಲಿ ನಿಮಗೆ ನಾನು ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರ ಬಗ್ಗೆ ನಾನು ಹೇಳುವ ಅಗತ್ಯ ಇಲ್ಲ. ಇವತ್ತು ಅವರ ಬದುಕನ್ನು ಎಲ್ಲವನ್ನೂ ತಾವುಗಳು ನೋಡಿದವರು. ಬಸ್ರೂರು ಅಂತ ಹೇಳಿದರೆ ಅಲ್ಲಿ ಅಪ್ಪಣ್ಣ ಹೆಗ್ಡೆಯವರ ಹೆಸರನ್ನು ಹೇಳದೆ ಸಾಧ್ಯವೇ ಇಲ್ಲ. ಅದು ಎರಡು ಕೂಡ ಒಂದಕ್ಕೊಂದು ನಂಟುಕೊಂಡಿದೆ. ಅಂತಹ ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರು ಆ ಒಂದು ಇಡೀ ಬದುಕಿನಲ್ಲಿ ತನ್ನ ಒಂದು ವಿದ್ಯಾರ್ಥಿ ಆಗಿರುವಾಗ, ವಿದ್ಯಾರ್ಥಿ ಆದಮೇಲೆ ತನ್ನ ಈ ಊರನ್ನೇ ಅವರು ಸರ್ವಸ್ವವಾಗಿ ತೆಗೆದುಕೊಂಡವರು. ಇಡೀ ಅವರ ಎಲ್ಲ ಬದುಕನ್ನು ಈ ಬಸರೂರಿನಲ್ಲೇ ಅವರು ಕಾರ್ಯಕ್ಷೇತ್ರವಾಗಿ ಮಾಡಿಕೊಂಡು ಹೋದವರು. ಇಂತಹ ಒಂದು ಸರಳ ವ್ಯಕ್ತಿತ್ವವನ್ನು ನಾವು ಈ ಕಾಲದಲ್ಲಿ ಕಾಣಲಿಕ್ಕೆ ಸಾಧ್ಯವಿದೆಯಾ ಎಂಬುದನ್ನು ಗಮನಿಸಿ, ಜೊತೆಯಲ್ಲೂ ಅವರಲ್ಲಿರುವಂತಹ ಒಂದು ಸಂಬಂಧವನ್ನು ಗಮನಿಸಿಕೊಳ್ಳಿ.
ಸರಳ ವ್ಯಕ್ತಿತ್ವ ಮಾತ್ರ ಅಲ್ಲ.
ನಮಗೂ ಅವರಿಗೂ ಬಹಳ ದೀರ್ಘವಾದಂಥ ಒಂದು ಸಂಬಂಧ, ಒಂದು ನಮ್ಮ ಒಂದು ಕುಟುಂಬದ ಸಂಬಂಧ, ಅದು ನಮ್ಮ ನಮ್ಮವರೇ ಆದಂಥ ಕೀರ್ತಿಶೇಷರಂಥ ಅಮರನಾಥ್ ಶೆಟ್ಟರವರಿಗೆ ಅವರ ಧರ್ಮಪತ್ನಿ ಈ ಊರಿನವರು. ಅವರು ಇವರಿಗೆ ಇವರ ಕುಟುಂಬಕ್ಕೆ ನೇರವಾಗಿ ಸಂಬಂಧಪಟ್ಟವರು. ಅದರಿಂದಾಗಿ ನಮಗೆ ಇವತ್ತು ಅಪ್ಪಣ್ಣ ಹೆಗ್ಡೆಯವರು ಕುಟುಂಬದ ಸಂಬಂಧವಾಯಿತು. ನನ್ನ ತಂದೆಗೂ ಇವರಿಗೂ ನಿಕಟವಾದಂಥ ಒಂದು ಬಹಳ ಒಳ್ಳೆಯ ಒಂದು ಸಂಬಂಧ. ನನ್ನ ತಂದೆ ಒಂದು ಕಾಲದಲ್ಲಿ ಒಂದು ವ್ಯವಹಾರದಲ್ಲಿ ಬಹಳ ದೊಡ್ಡ ಕಷ್ಟದಲ್ಲಿರುವಾಗ ಈ ಒಂದು ಕುಂದಾಪುರ ಮತ್ತು ಬೈಂದೂರಿನ ವಿಭಾ ತಾಲೂಕುಗಳಲ್ಲಿ ಅವರ ವ್ಯವಹಾರವನ್ನು ಸರಿಯಾಗಿ ಮಾಡಬೇಕಾದರೆ ಅದು ಅಪ್ಪಣ್ಣ ಹೆಗ್ಡೆಯವರು ಇಲ್ಲದೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದಂಥ ಪರಿಸ್ಥಿತಿ. ಆಗ ಇಡೀ ಕುಂದಾಪುರದಲ್ಲಿ ನನಗೆ ಒಂದು ಅಪ್ಪಣ್ಣ ಹೆಗ್ಡೆಯವರಿಂದ ಮಾತ್ರ ನಾನಲ್ಲಿ ನನ್ನ ವ್ಯವಹಾರವನ್ನು ಪ್ರಾರಂಭ ಆಗಲಿಕ್ಕೆ ಸಾಧ್ಯ ಎಂಬುದರ ಬಗ್ಗೆ ಪ್ರತಿ ಒಂದು ಕ್ಷಣ ಕ್ಷಣ ನನಗೂ ಅವ್ರಿಗೂ ಅದು ನಾನು ಇವತ್ತು ದೀರ್ಘ ಮಾತಾಡಲಿಕ್ಕೆ ಹೋಗುದಿಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಅವರನ್ನು ತುಲನೆ ಮಾಡಿದ್ದೇನೆ. ಅಂಥ ವ್ಯಕ್ತಿತ್ವವನ್ನು ಮಾಡಲಿಕ್ಕೆ ಅಷ್ಟು ಸುಲಭ ಸಾಧ್ಯ ಅಲ್ಲ. ಇಂಥ ಒಂದು ಸಹೃದಯ ಸರಳ ಅಜಾತ ಶತ್ರು ಅಂತ ನಾವು ಯಾರಿಗೂ ಬಹಳ ಸುಲಭದಲ್ಲಿ ಹೇಳ್ತೇವೆ, ಆದರೆ ಅದು ನಿಜವಾದ ಜೀವನದಲ್ಲಿ ಒಂದು ತೋರಿಸಿಕೊಟ್ಟವರು ಅಜಾತ ಶತ್ರು ಅಂದರೆ ಏನು ಅಂತ. ಅದರ ಜೊತೆ ರಾಜಕಾರಣದಲ್ಲಿ ಈಗಿನ ರಾಜಕಾರಣವನ್ನು ಹೋಲಿಕೆ ಮಾಡಿದರೆ ಇವರ ರಾಜಕಾರಣಕ್ಕೂ ಅದಕ್ಕೂ ತುಂಬ ವ್ಯತ್ಯಾಸ ಇದೆ. ಇವತ್ತು ಅವರು ಅವರಿಗಾಗಿ ರಾಜಕಾರಣ ಅಂತ ಹೇಳಿದ್ರೆ ಈಗ ಸ್ವಂತ ಅವರಿಗಾಗಿ ಇವತ್ತು ಈ ಸಂಪತ್ತುಗಳು ಬಾಕಿ ಎಲ್ಲ ವಿಚಾರಗಳು ನಾವು ನೋಡ್ತಾ ನೋಡ್ತಾ ಇದ್ದ ಹಾಗೆ ರಾಜಕೀಯಕ್ಕೆ ಇಳಿಯುವಾಗ ಹೇಗಿದ್ದರು, ರಾಜಕೀಯ ಆದ ಮೇಲೆ ಒಂದು ವರ್ಷದಲ್ಲಿ ಐದು ವರ್ಷದಲ್ಲಿ ಒಂದು ಒಮ್ಮೆ ಎಮ್ ಎಲ್ ಎ ಆದಮೇಲೆ ಒಮ್ಮೆ ಪ್ರವೇಶ ಆದಮೇಲೆ ಏನಾಗ್ತಾರೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಇವತ್ತು ಅಪ್ಪಣ್ಣ ಹೆಗ್ಡೆಯವರು ನೋಡಿ, ಅಪ್ಪಣ್ಣ ಹೆಗ್ಡೆಯವರು ಎಂದೂ ರಾಜಕೀಯದಿಂದ ಯಾವ ದುಡ್ಡನ್ನೂ ಸಂಪಾದನೆ ಮಾಡಿದವರಲ್ಲ, ಕಳ್ಕೊಂಡವರು ಹೊರತು ಅವರು ಎಂದೂ ದುಡ್ಡಿನ ಸಂಪಾದನೆಯನ್ನು ಮಾಡಿದವರಲ್ಲ. ಅವರು ಇವತ್ತೊಂದು ನೀವು ಬಸ್ರೂರಿನಲ್ಲಿ ಇರುವಂಥ ಅವರೊಂದು ಮನೆಯನ್ನೇ ಒಂದು ನೋಡಿ, ಎಂದಾದರೂ ಆ ಮನೆಯನ್ನು ಬದಲಾವಣೆ ಮಾಡುವಂತಹ ಅಥವಾ ಅವರ ಸ್ವಂತ ವಾಹನವನ್ನು ನೋಡಿ, ಯಾವುದೇ ನೋಡಿ, ಅವರಲ್ಲಿರುವಂಥ ಯಾವುದು ಕೂಡಿಟ್ಟಂಥ ಹಣವನ್ನು ನೋಡಿ, ಅವರ ಸ್ವಂತಕ್ಕಾಗಿ ಕುಟುಂಬಕ್ಕಾಗಿ ಏನಾದರೂ ದುಡ್ಡನ್ನು ಕೂಡಿಟ್ಟಿದ್ದಾರ?
ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಅದನ್ನು ದೊಡ್ಡ ಮಹಾನ್ ಕೆಲಸ ಅವರು ಮಾಡಿದಲ್ಲ. ಮಕ್ಕಳಿಗಾಗಿ, ಕುಟುಂಬಕ್ಕಾಗಿ ಏನನ್ನು ಅವರು ಮಾಡಿ ಕೇವಲ ಸಮಾಜದ ಪರಿಕಲ್ಪನೆಯಲ್ಲಿ ಒಂದು ಕೆಲಸ ಮಾಡಿದವರು. ಅಂಥ ಒಂದು ವ್ಯಕ್ತಿತ್ವವನ್ನು ನಾವು ರಾಜಕಾರಣದಲ್ಲಿ ಈಗ ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಧಾರ್ಮಿಕವಾದಂಥ ಪ್ರಜ್ಞೆಯ ಬಗ್ಗೆ ನಾನು ಹೇಳಬೇಕು ಅಂತಿಲ್ಲ. ನಿಮ್ಮ ಬಸರೂರಿನಂಥ ಒಂದು ಇದರಲ್ಲೂ ಕೂಡ ಯಾವ ಧಾರ್ಮಿಕ ಪ್ರಜ್ಞೆಯನ್ನು ಇಟ್ಟುಕೊಂಡಿದ್ದಾರೆ. ಕೊಲ್ಲೂರು ಮೂಕಾಂಬಿಕೆ ಅಂತ ದೇವಸ್ಥಾನದ ಒಂದು ಆಡಳಿತ ಮುಕ್ತೇಶ್ವರಾಗಾಗ ಅವರು ಮಾಡಿದಂಥ ಕೆಲಸಗಳು, ಆಮೇಲೆ ನನ್ನ ತಂದೆ ಅವರು ಸೇರಿಕೊಂಡು ಇಲ್ಲಿ ಯಾವುದೇ ಧಾರ್ಮಿಕ ವಿಚಾರ ಆಗಲಿ, ಯಾವುದೇ ನಾಗಮಂಡಲಗಳಾಗಲಿ, ಆ ಸಮಯದಲ್ಲಿ ಅವರು ಲಕ್ಷ ಲಕ್ಷ ಜನರುಗಳನ್ನು ಹೇಗೆ ಸುಧಾರಿಸಿದ್ರು ಅಂತ ಎಂಬುದನ್ನೆಲ್ಲ ನಾನು ಅನುಭವಿಸಿದವ. ಇವತ್ತು ಅವರು ಕೂಡ ಈ ಭಾಗದಲ್ಲಿ ಧಾರ್ಮಿಕವಾದಂಥ ವಿಚಾರದಲ್ಲಿ ಬೇಕಾದಷ್ಟು ನಮಗೆ ಆದರ್ಶಪ್ರಾಯರು.
ವಿಷಯದಲ್ಲಿ ನಾವು ಏನಂತ ಹೇಳಿ
ಅದು ಅಂಥ ಒಂದು ಎನ್ಸೈಕ್ಲೋಪೀಡಿಯಾ ಇದ್ದಾಗೆ. ಇವತ್ತು ಯಾವುದೂ ದಾಖಲೆ ಅವರ ಕೈಯಲ್ಲಿ ಬೇಕು ಅಂತಿಲ್ಲ. ಯಾರ ಹೆಸರಾಗಲಿ ಏನಾಗಲಿ ಅದನ್ನು ಎಷ್ಟು ನಿರರ್ಗಳವಾಗಿ ಯಾವ ಸಮಯದಲ್ಲಿ ಇವತ್ತು ತೊಂಬತ್ತಾದರೂ ಕೂಡ ಆ ನೆನಪಿನ ಶಕ್ತಿ ಅದು ಅಪಾರವಾದಂಥ ನೆನಪಿನ ಶಕ್ತಿ. ಇದು ನಮಗೆ ಬಹಳ ಒಂದು ಆಶ್ಚರ್ಯ ಪಡುವಂಥ ಒಂದು. ಅದರ ಜೊತೆಯಲ್ಲಿ ಅವರು ಒಂದು ಸಮಯ ಪ್ರಜ್ಞೆಯನ್ನು ಕೂಡ, ನಾವು ಅತಿ ಹೆಚ್ಚು ಸಮಯಕ್ಕೆ ನಾನು ಒತ್ತು ಕೊಡುವ, ನನಗೆ ಬಹಳ ಆದರ್ಶಪ್ರಾಯರು ಅದರ ವಿಚಾರದಲ್ಲಿ ನನಗೆ ಅಪ್ಪಣ್ಣ ಹೆಗಡೆ ಅವರು. ಯಾವ ಸಂದರ್ಭದಲ್ಲಿ ಎಲ್ಲೇ ಬರಲಿ, ಬಂದಾಗ ಆ ಸಮಯಕ್ಕೆ ಸರಿಯಾಗಿ ಬಂದುಕೊಂಡು ಇಡೀ ಕಾರ್ಯಕ್ರಮದಲ್ಲಿ ಬಾಕಿ ರಾಜಕಾರಣಿಗಳಾಗಿ ಬಂದು ಹೋಗುವ ಅಂತ ವಿಚಾರ ಇಲ್ಲ. ಅದು ಇಡೀ ಕಾರ್ಯಕ್ರಮ ಮುಗಿಯುವವರೆಗೆ ಆ ವೇದಿಕೆಯಲ್ಲಿ ಇದ್ದುಕೊಂಡು ಅದನ್ನು ಹೋಗುವಂಥ ವಿಚಾರ, ಆ ಒಂದು ಇಡೀ ಸಮಯ ಪ್ರಜ್ಞೆ. ಅದರ ಜೊತೆಯಲ್ಲಿ ಅವರಿಗೆ ಒಮ್ಮೆ ಅವರನ್ನು ಸಂಪರ್ಕವಾದರೆ ಅದು ಎಂದೂ ನಮ್ಮ ಜೀವಮಾನದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೂ ಸಾಧ್ಯ ಇಲ್ಲ, ನಮಗೂ ಸಾಧ್ಯ ಇಲ್ಲ ಅಂತ ಒಂದು ಅವರ ವಿಚಾರ. ಇದರ ಒಟ್ಟಿಗೆ ಬಹಳ ಮುಖ್ಯವಾಗಿ ನಾನು ಅವರಿಬ್ಬರು ಧರ್ಮಾಧಿಕಾರಿ ಕಾವಂದ್ರವರ, ವೀರೇಂದ್ರ ಹೆಗ್ಡೆಯವರ ಒಂದು ಬಹಳ ದೊಡ್ಡ ಅವರ ಅನುಯಾಯಿಗಳು. ನಮಗೆ ನಮ್ಮ ಎಲ್ಲ ನಮ್ಮ ಜೀವಮಾನದ ಪ್ರತಿಯೊಂದು ನಾವು ನಮಗೆ ಆದರ್ಶವಾಗಿ ನಮಗೆ ಗುರುಗಳ ಸ್ಥಾನದಲ್ಲಿರುವವರು ಕಾವಂದ್ರು. ಇವತ್ತು ಇವತ್ತು ಅಪ್ಪಣ್ಣ ಹೆಗ್ಡೆಯವರಿಗೂ ಒಂದು ಧರ್ಮಸ್ಥಳಕ್ಕೂ ವರ್ಷ ಎಷ್ಟೋ ವರ್ಷಗಳಿಂದ ಅದು ಜನಜಾಗೃತಿ ಇರ್ಬೋದು ಅಥವಾ ಕಾವಂದ್ರ ಯಾವ ಕೆಲಸ ಇರ್ಬೋದು, ಅವರ ಸುಖ ದುಃಖಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ತಾನು ಸಕ್ರಿಯವಾಗಿ ತೊಡಗಿಸಿಕೊಂಡು ಅವರೊಟ್ಟಿಗೆ ಕೆಲಸ ಮಾಡಿದವರು.
ಕಾವಂದರಿಗೂ ಬಹಳ ಭಾರವಾದ.
ಇವತ್ತು ಧರ್ಮಾಧಿಕಾರಿಯವರು ಪ್ರತಿ ಬಾರಿಯೂ ಅಪ್ಪಣ್ಣ ಹೆಗ್ಡೆಯವರಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನು ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ಕೊಟ್ಟಿದ್ದಾರೆ.
ಎಷ್ಟು ಆ ನಂಟು ಅಂತ ಹೇಳಿದರೆ ಇಡೀ ವಾರದಲ್ಲಿ ಒಂದು ದಿವಸ ಅದು ಕುಂದಾಪುರದ ಜನರ ಸಮಸ್ಯೆಯನ್ನೇ ಕೇಳಿಕೊಳ್ಳಲಿಕ್ಕೆ, ಕುಂದಾಪುರ ಜನರೇ ಬರಲಿಕ್ಕಾಗಿ ಆ ಒಂದು ಕೊಂಡಿ ಹಾಗೆ ಆ ಧರ್ಮಸ್ಥಳದಲ್ಲಿ ಒಂದು ಕುಂದಾಪುರಕ್ಕೆ ಇರುವಂಥ ವಿಧಿ ವಿಶೇಷ ಸ್ಥಾನಮಾನ ಬರಬೇಕಾದಕ್ಕೆ ನಮ್ಮ ಅಪ್ಪಣ್ಣ ಹೆಗ್ಡೆಯವರು ಬಹಳಷ್ಟು ಒಂದು ಆ ಒಂದು ಸಂಬಂಧವನ್ನು ಇಟ್ಟುಕೊಂಡು ಬಂದವರು. ಹೀಗೆ ಹಲವಾರು ವಿಚಾರದಲ್ಲಿ ನಮಗೆ ಆದರ್ಶರಾದವರು. ನಾನು ಅದನ್ನು ವಿಸ್ತರಣೆ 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 ಮಾಡ್ತಾ ಹೋಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ತೊಂಬತ್ತನೇ ವರ್ಷದ ಒಂದು ಆಚರಣೆಯನ್ನು, ಜನ್ಮೋತ್ಸವವನ್ನು ನಾವು ಮಾಡಬೇಕೆಂಬ ಆಶೆಯಿಂದ ನಾವೆಲ್ಲರೂ ಸೇರಿಕೊಂಡು, ಈ ಭಾಗ್ಯ ಯಾವತ್ತೂ ಬಹಳ ಬಾರಿ ನಮಗೆ ಬರುವುದಿಲ್ಲ, ಕೆಲವೇ ವ್ಯಕ್ತಿಗಳಿಂದ ನಮಗೆ ಇಂಥ ಅವಕಾಶಗಳು ಸಿಕ್ಕುವುದು. ಇಂಥ ಸಂದರ್ಭದಲ್ಲಿ ಇದು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅದು ಜನ್ಮದಿನೋತ್ಸವ ಇನ್ನು ನಡೀಲಿಕ್ಕಿದೆ. ಇಂಥ ಇದಕ್ಕೆ ನಾವು ಪೂರ್ವಭಾವಿಯಾಗಿ ನನಗಂತೂ ಏನು ಅವರಿಗೆ ಹಿಂದೆ ನಾವು ಏನನ್ನು ಕೊಡ್ಬೋದು, ನಮ್ಮ ಸಂಸ್ಥೆಯ ಮೇಲೆ ಕೂಡ ಅವರಿಗೆ ಅಪಾರವಾದಂಥ ಗೌರವ. ಯಾವತ್ತೂ ಒಂದು ವರ್ಷದಲ್ಲಿ ನೂರು ಬಾರಿ ಬೇರೆ ಬೇರೆ ರೀತಿಯಲ್ಲಿ ನನ್ನನ್ನು ಸಂಪರ್ಕ ಮಾಡ್ತಾರೆ. ಯಾವುದೇ ಬೇರೆ ಬೇರೆ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ನಮ್ಮ ಸ್ಕಾಲರ್ಶಿಪ್ ಸಿಕ್ಕುವುದರಲ್ಲಿರ್ಬೋದು, ಫ್ರೀ ಎಜುಕೇಷನ್ಗಳಲ್ಲಿರ್ಬೋದು, ಸಮಸ್ಯೆಗಳು ಬಂದಾಗಿರ್ಬೋದು, ಆಗ ಅವರನ್ನು ನಿಭಾಯಿಸುವಲ್ಲಿ ಅವರು ಬಹಳ ಹಲವು ಬಾರಿ ನಮ್ಮನ್ನು ಸಂಪರ್ಕಿಸುವವರು. ಇಂಥ ಸಂದರ್ಭದಲ್ಲಿ ಕೂಡ ನಮ್ಮ ಮೇಲೆ ಬಹಳಷ್ಟು ಪ್ರೀತಿ ಇಟ್ಟಂಥ ಅಪ್ಪಣ್ಣ ಹೆಗ್ಡೆಯವರಿಗೆ ನಮ್ಮ ಒಂದು ವಿದ್ಯಾಸಂಸ್ಥೆಯ ನಾನ್ನೂರು ಮಕ್ಕಳು ಒಟ್ಟಿಗೆ ಸೇರಿಕೊಂಡು ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಬಂದು ಅವರಿಗೆ ಪ್ರಿಯವಾದಂಥ ವಿದ್ಯಾರ್ಥಿಗಳ ಮೇಲೆ ಮತ್ತು ಸಾಂಸ್ಕೃತಿಕವನ್ನು ಇಟ್ಟು ಮುಖ್ಯವಾಗಿ ಇಟ್ಟುಕೊಂಡು ಇವತ್ತೊಂದು ಎರಡು ಕಾಲು ಗಂಟೆಯ ಒಳ್ಳೆಯ ಒಂದು ಸಾಂಸ್ಕೃತಿಕವಾದಂಥ ಒಂದು ಚಟುವಟಿಕೆಯನ್ನು ಮಾಡಿಕೊಂಡು ಅವರ ಪಾದಕ್ಕೆ ಒಂದು ಅರ್ಪಣೆ ಮಾಡುವವರಿದ್ದೇವೆ. ಮಾಡಿ ನಾವು ಕೃತಜ್ಞರಾಗಬೇಕು. ಸದಾ ಅವರ ಮೇಲೆ ನಮಗೆ ಅಪಾರವಾದಂಥ ಗೌರವ ಇದೆ. ದೇವರು ಈ ಸಂಬಂಧವನ್ನು ನಮಗೆ ಸದಾ ಅವರಿಗೆ ಕೊಡಬೇಕು, ಅವರು ನೂರು ಕಾಲ ಬದುಕಬೇಕು. ನಮಗೆ ಅವರ ಎಲ್ಲ ಕಾರ್ಯವೈಖರಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬದುಕಬೇಕು ಅಂತ ಹೇಳಿಕೊಂಡು ನಮ್ಮ ವಿದ್ಯಾರ್ಥಿಗಳು ಇವತ್ತು ಬಹಳ ಮುಖ್ಯವಾಗಿ ಇವತ್ತು ಕಾರ್ಯಕ್ರಮ ಕೊಡುವವರಿದ್ದಾರೆ. ತಾವುಗಳು ಕೂಡ ಒಂದು ಎರಡು ಕಾಲು ಗಂಟೆ ದಯಮಾಡಿ ತಾವುಗಳು ಕೂತ್ಕೊಂಡು ಇಡೀ ಒಂದು ಆ ನಾನ್ನೂರು ಮಕ್ಕಳು ಈ ಒಂದು ವೇದಿಕೆಯಲ್ಲಿ ಯಾವ ರೀತಿ ಅವರ ಪ್ರತಿಭೆಯನ್ನು ತೋರಿಸ್ತಾರೆ ಎಂಬುದನ್ನು ತಾವುಗಳು ಗಮನಿಸಬೇಕು. ಯಾಕೆಂದರೆ ಈ ದೇಶದಲ್ಲಿ ಬಹಳ ಮಾನವ ಸಂಪತ್ತಿದೆ, ಅದರಲ್ಲೂ ಯುವ ಸಂಪತ್ತಿದೆ. ನಮ್ಮಲ್ಲಿರುವ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಜಗತ್ತಿನ ಯಾವ ದೇಶದಲ್ಲೂ ಇಲ್ಲ.
ಅದರಲ್ಲೂ ಒಂದು ಒಂದನೇ ತರಗತಿಯಿಂದ ಪಿ ಜಿವರೆಗೆ ಓದುವಂಥ ಒಂದು ಐವತ್ತೊಂದು ಕೋಟಿ ಜನಸಂಖ್ಯೆಯ ಮಕ್ಕಳು ನಮ್ಮ ದೇಶದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಇನ್ನು ನಮ್ಮ ಭವಿಷ್ಯ ನಮ್ಮ ವಿದ್ಯಾರ್ಥಿಗಳಲ್ಲಿ ನಮ್ಮ ಇರುವಂಥ ಭವಿಷ್ಯ. ಇಂಥ ಮಕ್ಕಳಿಗೆ ಒಂದು ಸಾಂಸ್ಕೃತಿಕವಾದಂಥ ಮನಸ್ಸನ್ನು ಕಟ್ಟಿ ಇಡೀ ಒಂದು ನಮ್ಮ ಸಾಂಸ್ಕೃತಿಕ ರಂಗವನ್ನು ಸೂರ್ಯಚಂದ್ರರಷ್ಟು ಕಾಲ ಕೊಂಡೋಗ್ಬೇಕಾದರೆ ಇನ್ನು ವಿದ್ಯಾರ್ಥಿಗಳನ್ನು ಬಿಟ್ಟು ನಾವು ಬೇರೆ ಆಲೋಚನೆ ಮಾಡಲಿಕ್ಕೆ ಆಗುವುದಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಬಹಳಷ್ಟು ಪರಿಣತವನ್ನು ಪಡೆದುಕೊಂಡು ಅದರಲ್ಲಿ ತರಬೇತಿ ಪಡೆದುಕೊಂಡು ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ನೀವು ಬಂದಂಥ ತಾವುಗಳೆಲ್ಲ ಆ ಎರಡು ಕಾಲು ಗಂಟೆ ಆ ಪ್ರೋಗ್ರಾಮನ್ನು ನೋಡಿ ನಿಮ್ಮ ಆಶೀರ್ವಾದವು ಕೂಡ ನಮ್ಮ ವಿದ್ಯಾರ್ಥಿಗಳ ಮೇಲೆ ಇರಲಿ ಅಂತ ಹೇಳಿಕೊಂಡು ನಾನು ನನ್ನ ಹಿರಿಯರ ಅಂತ ನಾನು ಅತಿ ಹೆಚ್ಚು ಗೌರವ ಕೊಡುವಂಥ ಅಪ್ಪಣ್ಣ ಹೆಗ್ಡೆಯವರ ಇಂಥ ತೊಂಬತ್ತನೇ ವರ್ಷದ ಜನ್ಮ ಜನ್ಮ ದಿನೋತ್ಸವ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿಯಾಗಿ ನಮ್ಮ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಗಳ ಮುಖಾಂತರ ಅವರ ಪಾದಾರ್ಪಣೆಯನ್ನು ಮಾಡುವ ಮಾಡಲಿಕ್ಕಿದ್ದಾರೆ ಎಂಬ ಮಾತನ್ನು ಹೇಳಿಕೊಂಡು ಎಲ್ಲರೂ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೇನೆ.
ಹೂಗುಚ್ಛದೊಂದಿಗೆ ಅರ್ಪಿಸಬೇಕು ಅಂತ ಹೇಳಿ ಹೇಳಿ ಹಿರಿಯರಾದ ಡಾಕ್ಟರ್ ಜಿ ಶಂಕರ್ ಅವರು ಆಳ್ವಾಸ್ ಸಾಂಸ್ಕೃತಿಕ ಲೋಕ ಇದರ ಅನಾವರಣವನ್ನ ಅತ್ಯಂತ ವಿದ್ಯುಕ್ತವಾಗಿ ಮಾಡ್ತಾ ಇದ್ದಾರೆ. ದೀಪಜ್ಯೋತಿಯ ಪ್ರಭೆಗಳನ್ನ ಅನಾವರಣ ಮಾಡಿಸುವ ಮೂಲಕವಾಗಿ ಈ ಲೋಕದ ಅರ್ಪಣೆಯಾಗಿದೆ. ಇದೇ ವೇದಿಕೆ ಮೇಲ್ಭಾಗದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ನಾವು ಇನ್ನೊಂದು ಕಾರ್ಯ ಗುರುಕುಲ ಶಿಕ್ಷಣ ಇಪ್ಪತ್ನಾಲ್ಕರ ಸಂಭ್ರಮದ ಕಾರ್ಯಕ್ರಮಕ್ಕೆ ಸುಮೂರ್ತವಾಗಲಿ ಎನ್ನುವ ಆಶಯವನ್ನು ಜಿ ಶಂಕರ್ ಅವರು ಉದ್ಘಾಟನೆಯ ಮಾತುಗಳನ್ನ ಆಡಬೇಕು ಅಂತೇಳಿ ಕೇಳಿಕೊಳ್ತಾ
ಖಂಡಿತವಾಗಿ ಆಳ ಆಳ್ವಾರ್ ಹೇಳಿದ ಹಾಗೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ದುಡ್ಡು ಮಾಡೋರು ಬಹಳಷ್ಟು ಜನ ಮಾಡಿದ್ದಾರೆ, ಆದರೆ ಇವರು ಯಾವುದಕ್ಕೂ ಬಗ್ಗದೆ ಜಗ್ಗದೆ ಅಪ್ಪಣ್ಣ ಹೆಗಡೆಯವರು ಸಾದಾ ಸೀದಾ ಜೀವನ. ಅವ್ರ ಮನೆ ನೋಡಿದರೆ ಗೊತ್ತಾಗ್ತದೆ. ನಾನು ಒಂದ್ಸಲ ಅವ್ರ ಹತ್ರ ಹೋಗಿದ್ದೆ ಈ ಭಾಗದಲ್ಲಿ ಕೆಲಸ ಮಾಡುವಾಗ, ಏನಾದರೂ ಪ್ರ ಸಮಸ್ಯೆಗಳಿದ್ರೆ ಅವರು ಅದನ್ನು ಬಗೆಹರಿಸಿ ಕೊಡ್ತಿದ್ರು. ಬಹಳ ಸಿಂಪಲ್ ಮನುಷ್ಯ, ಯಾವುದನ್ನೂ ಬಯಸಿ ಬಂದವರಲ್ಲ ಜೀವನದಲ್ಲಿ. ಖಂಡಿತ ಅವರಿಗೆ ತೊಂಬತ್ತನೇ ವರ್ಷದ ಒಂದು ನೆನಪನ್ನು ಸರಿಯಾಗಿ ನಾವು ಮಾಡಬೇಕು. ಒಂದು ಅಪ್ಪಣ್ಣ ಹೆಗಡೆಯವರ ಹೆಸರಿನಲ್ಲಿ ಒಂದು ದತ್ತಿನಿಧಿಯನ್ನು ನಾವು ಮಾಡಬೇಕು. ಆ ಬಂದ ಬಡ್ಡಿಯ ಹಣದಿಂದ ಬಡ ಮಕ್ಕಳಿಗೆ, ಆರ್ಥಿಕವಾಗಿ ರೋಗಿಗಳಿಗೆ, ಅನೇಕರಿಗೆ ಹೆಲ್ಪ್ ಮಾಡುವಂಥ ಒಂದು ಕೆಲಸವನ್ನು ಈ ಎಂಬತ್ತನೇ ತೊಂಬತ್ತನೇ ವರ್ಷದ ಒಂದು ಹುಟ್ಟುಹಬ್ಬದಲ್ಲಿ ನಾವು ಮಾಡಬೇಕು. ಆನಂದ್ ಕುಂದರ್ ಎಪ್ಪತ್ತಾದಾಗ ಕೂಡ ನಾನು ಈ ಮಾತನ್ನು ಹೇಳಿದ್ದೆ. ಖಂಡಿತ ಇವತ್ತು ಗೀತಾನಂದ ಫೌಂಡೇಶನ್ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮಗಳನ್ನು ಹಾಕೊಂಡು ಮಾಡ್ತಾ ಇದ್ದೀವಿ. ನಾವು ಅವರ ಋಣ ತೀರಿಸುವ ಕೆಲಸವನ್ನ ಈ ಮಾದರಿಯಲ್ಲಿ ಅಪ್ಪಣ್ಣ ಹೆಗಡೆಯವರಿಗೆ ಮಾಡಿದರೆ ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಅವರು ನೂರು ಕಾಲ ಬದುಕಲಿ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು.
ಕಡೆಗೆ ನನ್ನನ್ನು ಕರೀತಾರೆ ಎನ್ನುವಂತ ತವಕದ ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕಾಗಿ ಬಂದವರು ದೂರದ ಮುಂಬೈಯಿಂದ ಎನ್ ಟಿ ಪೂಜಾರ್ ಅವರು. ಡಾಕ್ಟರ್ ಮೋಹನ್ ಆಳ್ವಾರ್ ಅವರ ಒತ್ತಾಸೆ ಮತ್ತು ಅಪ್ಪಣ್ಣ ಹೆಗಡೆ ಅವರ ಮೇಲಿರುವಂತಹ ಗೌರವದ ಅಭಿಮಾನಗಳಿಂದಾಗಿ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಆಮಂತ್ರಣ ಪತ್ರಿಕೆಯನ್ನ ಅನಾವರಣಗೊಳಿಸಿದಂತ ಎನ್ ಟಿ ಪೂಜಾರಿ ಅವರು ತಮ್ಮ ಮಾತುಗಳನ್ನ ಹಂಚಿಕೊಳ್ಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ಎನ್ ಟಿ ಪೂಜಾರಿ
ಡಿ ಅಪ್ಪಣ್ಣ ಹೆಗಡೆಯವರ ತೊಂಬತ್ತನೆಯ ಜನ್ಮದಿನೋತ್ಸವದ ಅಂಗವಾಗಿ ಇವತ್ತು ಮೋಹನ್ ಆಳ್ವರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವತ್ತಿನ ರೂವಾರಿಯಾದಂಥ ನನ್ನ ನೆಚ್ಚಿನ ನಾಯಕ ಆಗಿರ್ಬೋದು, ನನ್ನ ನೆಚ್ಚಿನ ಗುರು ಆಗಿರ್ಬೋದು, ಮಾರ್ಗದರ್ಶಕರಾಗಿರ್ಬೋದು ಬಿ ಅಪ್ಪಣ್ಣ ಹೆಗ್ಡೆ ಅವರಿಗೆ ನಾನು ಅವರ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತಿನ ವೇದಿಕೆಯಲ್ಲಿ ಮೋಹನ್ ಆಳ್ವಾರು, ಜಿ ಶಂಕರು, ನಮ್ಮ ಮಿತ್ರರಂಥ ಆನಂದ್ರವರು, ಉದಯ ಹೆಗ್ಡೆಯವರು, ಹಾಗೆ ಅವರ ಕಿಶನ್ ಅವರು ಇದ್ದಾರೆ. ಅವರಿಗೆಲ್ಲರಿಗೂ ನಮಸ್ಕರಿಸ್ತಾ ನೀವು ಬಂದಂಥ ಎಲ್ಲ ನಿಮ್ಮ ಅಪ್ಪಣ್ಣ ಹೆಗ್ಡೆಯವರ ಅಭಿಮಾನಿಗಳನ್ನು ಕೆ ಸಿ ರಾಜೇಶ್ವರಿಗೆ ನಿಮ್ಮೆಲ್ಲರಿಗೂ ಫೋನ್ ಮಾಡಿ ಕೇಳಿದೆ, ರಾಜೇಶ್ ಬರಬೇಕಾ? ಯಾಕಂತ ಹೇಳಿದ್ರೆ ನಾನು ನಿನ್ನೆ ಸಾಧಾರಣ ನಮ್ಮ ಹೋಟ್ಲಲ್ಲಿದ್ದು ನಿನ್ನೆ ನನ್ನ ಹೊಸ ಹೋಟ್ಲಲ್ಲಿ ಮಾಡುವ ಮಾಡಿ ನಿನ್ನೆ ಉದ್ಘಾಟನೆ ಇಟ್ಕೊಂಡಿದ್ದೇನೆ. ಐನೂರು ಆರುನೂರು ಜನ ಇದ್ದಿದ್ರು. ಆದರೂ ಇಲ್ಲ, ನೀವು ಒಂದು ಗಳಿಗೆ ಬರಲೇಬೇಕು ಹೇಳಿದರು. ನಾವು ಬೆಳಿಗ್ಗೆ ಫ್ಲೈಟ್ ಹಿಡಿದು ಸ್ಪೆಷಲ್ ಆಗಿ ಇವತ್ತು ನಮ್ಮಲ್ಲಿ ಮಸ್ತ್ ಜನ ದೂರ ದೂರಿಂದ ಬಂದವರು ಇದ್ದಿದ್ದರು. ಅವರನ್ನೆಲ್ಲ ಬಿಟ್ಟು ಆದ್ರೆ ಅವರ ಅಭಿಮಾನಿಯಿಂದ ಇವತ್ತು ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಯಾಕಂತ ಹೇಳಿದ್ರೆ ನಾನು ಸಾಧಾರಣ ಒಂದು ಮೂವತ್ತು ವರ್ಷ ಹಿಂದೆ, ಅಂದ್ರೆ ನನ್ನ ಹಾಗೆ ಯಾವಾಗ ಪ್ರಾಯ ಮೋಹನ್ ಆಳ್ವರು ಇಪ್ಪತ್ತಾರು ವರ್ಷ, ನಾನೊಂದು ಹಂಚಿನ ಕಾರ್ಖಾನೆ ಮಾಡಿದೆ ಇಲ್ಲಿ. ನನಗೆ ಯಾವಾಗ ಈ ಹಂಚಿನ ಕಾರ್ಖಾನೆಯ ಅನುಭವ ಇಲ್ಲ ಆಯ್ತು. ನಾನು ಅಪ್ಪಣ್ಣ ಹೆಗಡೆ ಅವ್ರ ಹತ್ರ ಹೋದೆ, ನಾನು ಹಿಂಗೆ ಒಂದು ಹಂಚಿನ ಕಾರ್ಖಾನೆ ಮಾಡ್ತಾ ಇದ್ದೇನೆ, ನಿಮ್ಮ ಸಲಹೆ ಬೇಕು ಅಂತ. ಅವ್ರು ಒಂದು ಹೇಳಿದ್ರು, ಮರೆಯ ನಾರಾಯಣ, ನಿಂಗಿದು ಬೇಕಾ? ಮೂವತ್ತು ವರ್ಷ ಹಿಂದೆ ಈ ಹಂಚಿನ ಕಾರ್ಖಾನೆ ಈ ಟೈಮಲ್ಲಿ ನೀ ಯಾಕೆ ಮಾಡ್ತಿದ್ದೀ ಅಂತ. ನಾ ಅವರಿಗೊಂದು ನನ್ನ ನನ್ನಲ್ಲಿ ಅಂತ ಏನು ಹೇಳಿದ್ರೆ, ನಾವೊಂದು ಪಾರ್ಟ್ನರ್ ಆಗಿದ್ದಿದ್ದೇವೆ, ಆ ಪಾರ್ಟ್ನರಲ್ಲಿ ಏನೆಲ್ಲ ಆಯ್ತು ಅಂತ ಹೇಳಿ ಅವ್ರಿಗೆ ಉದಾಹರಣೆಯಲ್ಲಿ ಕೊಟ್ಟರು ಅಂತ ಅವ್ರು ಹೇಳಿದ್ರು, ಇಲ್ಲ ನೀ ಮುಂದೋಗು, ನಾನು ನಿನ್ನ ಹಿಂದಿದ್ದೆ ಅಂತೇಳಿ. ಅವರು ನಾನು ಫ್ಯಾಕ್ಟ್ರಿ ಮಾಡಿ ಫ್ಯಾಕ್ಟ್ರಿ ಓಪನ್ ಆಗುವವರೆಗೂ ನನ್ನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಬಂದು ಬೆಳಿಗ್ಗೆಯಿಂದ ಬಂದು ಸಾಯಂಕಾಲದವರೆಗೆ ಕೂತ್ಕೊಂಡು ನನ್ನ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿಕೊಟ್ಟಂತ ಆ ಅಪ್ಪಣ್ಣ ಹೆಗ್ಡೆಯವರು, ಅವರ ಮೇಲೆ ಅಂದಿನಿಂದ ಇವತ್ತು ಮೂವತ್ತು ವರ್ಷ ಆಯಿತು. ನಾನು ನನಗೆ ಅವರು ಅವ್ರಿಗೆ ಪರಿಚಯ ಇಲ್ಲ ಆಯಿತು. ನಾನು ಬೊಂಬೆಯಿಂದ ಬಂದ ಅಂದರೆ ಇಪ್ಪತ್ತಾರು ವರ್ಷ ಹುಡುಗ ಆವಾಗ ಇವರೇ ಕಾರ್ಖಾನೆ ಮಾಡುವಾಗ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನಂತ. ಬಟ್ ಇಂಥ ಒಂದು ಮಹಾನ್ ವ್ಯಕ್ತಿ ಈ ಬಸ್ರೂರಲ್ಲಿ ಹುಟ್ಟಿದ್ರಿಂದ ನಮ್ಮಂಥ ಈ ಯಂಗ್ಸ್ಟರ್ನನ್ನು ಯಾವ ರೀತಿ ಹುರಿದುಂಬಿಸ್ಬೇಕು, ಯಾವ ರೀತಿ ಮುಂದೆ ಹೋಗಿ ಅಂತ ಹೇಳುವಂತ ನಮಗೆ ಇವತ್ತೊಂದು ಉದಾಹರಣೆ ಹೇಳಿದರು ನಮ್ಮ ಮೋಹನ್ ಆಳ್ವರು.
ನೋಡಿ, ನಾನು ಆವಾಗ ಕಾಲೇಜ್ ಟೈಮಲ್ಲಿ ಏನೋ ಒಂದು ಅವಘಾತ ಆಯಿತು. ಆ ಅವಘಾತದಲ್ಲಿ ಅಂತ ಹೇಳಿದ್ರೆ ಕಾಲೇಜ್ ಮಕ್ಕಳಿಂದ ಹಿಡಿದು ಯಾರೇ ಒಬ್ಬ ಬಿಸ್ನೆಸ್ ಮಾಡುವವನಿದ್ರು ಹೋಗಿ ಕೇಳುವುದು ಫಸ್ಟಿಗೆ ಕುಂದಾಪುರದಲ್ಲಿ ಅಪ್ಪಣ್ಣ ಹೆಗಡೆನ ಹಿಡಿದ್ರೆ ಹಿಡಿದ್ರೆ ಮಾತ್ರ ಆ ಕೆಲಸ ಆಗ್ತದೆ ಹೇಳಿ.
ಒಂದು ಇನ್ಸಿಡೆಂಟ್ ಆಯ್ತು.
ಮತ್ತು ಯಾವುದೇ ನಾನು ನನಗೆ ಇವಾಗ ಗೊತ್ತಿರೋ ಪ್ರಕಾರದಲ್ಲಿ ಎಷ್ಟೇ ಒಳ ಜಗಳ ಇರ್ಬೋದು ನಮ್ಮಲ್ಲಿ, ಈ ಫ್ಯಾಮಿಲಿ ಜಗಳ ಇರ್ಬೋದು, ದೇವಸ್ಥಾನದ ಜಗಳ ಇರ್ಬೋದು, ಗರಡಿ ಜಗಳ ಇರ್ಬೋದು, ಅದೆಲ್ಲದಕ್ಕೂ ಒಂದು ಮುಖ್ಯ ಒಂದು ಇದಿದ್ರೆ ಅದು ಇತ್ಯರ್ಥ ಮಾಡಿಕೊಡುವಷ್ಟು ಯಾರು ಬೆಳಿಗ್ಗೆ ಬೇಗ ಹೋಗಿ ಕೂತ್ಕೊಂಡ್ರು ಅವ್ರ ಹತ್ರ ಹೋಗಿ ಆ ಒಂದು ಎಷ್ಟೇ ಹೊತ್ತಿಗೆ ಹೋಗಿದ್ರು ಅವ್ರ ಕಾರ್ ಒಂದಿತ್ತು, ಆ ಕಾರ್ ಹತ್ಕೊಂಡ್ರು ಹೋದ್ರು. ಆ ಒಂದು ಅಂತ ಒಂದು ಮನುಷ್ಯನ ಇವತ್ತು ತೊಂಬತ್ತನೆಯ ಒಂದು ಈ ಒಂದು ಜನ್ಮದಿನೋತ್ಸವವನ್ನು ನಾವು ಒಳ್ಳೆ ರೀತಿಯಿಂದ ಆಚರಿಸ್ತಿದ್ದೇವೆ. ಆ ಒಂದು ಇದರಲ್ಲಿ ಫಸ್ಟ್ ಡೇ ಆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಮೋಹನ್ ಆಳ್ವರು ಮತ್ತು ಶ್ರೀ ಶಂಕ್ ಇವರು ನಮ್ಮ ಅಪ್ಪಣ್ಣ ಹೆಗಡೆಯವರು ನನ್ನನ್ನು ಇವತ್ತು ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಹೇಳಿದ್ದರಿಂದ ನಾನು ಇದು ಬರೆದಿದ್ರೆ ಇವತ್ತು ದೊಡ್ಡ ತಪ್ಪನ್ನು ಮಾಡ್ತಿದ್ದೆ ಅಂತ ಹೇಳಿ ನನ್ನ ಮನ ಭಾವನೆ ಆಗ್ತಿತ್ತು. ಇವತ್ತು ಒಂದು ಬರೆದು ಕಂದಿ ಕರೆದಿದ್ದಕ್ಕೆ ನಾನು ನಿಮ್ಗೆಲ್ಲರನ್ನು ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಅನಾವರಣಗೊಳಿಸಿ ನಮ್ಮ ಕಾರ್ಯಕ್ರಮ ಉದಯ್ ಹೆಗಡೆ ಅವರು ಸೇರಿದಂತೆ ಬಂದಂತ ನಿಮ್ಮೆಲ್ಲರನ್ನು ಕೂಡ ಆಳ್ವಾಸ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವ ಡಾಕ್ಟರ್.